ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಮಾದಿಗರಿಗೆ ಮೋಸ ಮಾಡ್ತಿರುವಂತ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು. 7% ಬೇಕೇ ಬೇಕು. 7% ಬೇಕೇ ಬೇಕು. 7% ಜನಸಂಖ್ಯೆ ಅನುಗುಣವಾಗಿ ಬೇಕೇ ಬೇಕು. ಜನಸಂಖ್ಯೆ ಅನುಗುಣವಾಗಿ 7% ಬೇಕೇ ಬೇಕು. ಜೈ ಮಾದಿಗ.
ದಾರಿ ತಪ್ಪಿಸಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಜಾರಿಯಾಗಲಿ, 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 ಜಾರಿಯಾಗಲಿ. ಒಳ ಮೀಸಲಾತಿ.
ಇಡೀ ರಾಷ್ಟ್ರ ಈ ಕಡೆ ಬಂತು. ಅವರ ಪ್ರೇರಣೆಯ ಕರ್ನಾಟಕದ ಒಳ ಮೀಸಲಾತಿ ಮಾದಿಗ ನಾಯಕಾಗಿ ಪರಿಶಿಷ್ಟ ಜಾತಿ
ಜಾರಿಯಾಗಲಿ, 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 ಜಾರಿಯಾಗಲಿ. ಒಳ ಮೀಸಲಾತಿಯನ್ನು ದಾರಿ ತಪ್ಪಿಸಿರುವ ಕಾಂಗ್ರೆಸ್ ಸರ್ಕಾರಕ್ಕೆ.
ಕೇಳ್ರಿ ಸರ್, ಪ್ರಶ್ನೆ ಕೇಳ್ರಿ.
ಎರಡನೇ ದಿನ ಆಗ್ತಾ ಇದೆ. ಸರ್ಕಾರದಿಂದ ಯಾರಾದ್ರೂ ಬಂದು ನಿಮ್ಮ ಹತ್ರ ಮಾತಾಡಿದಾರ ಏನು?
ಸರ್, ಇಲ್ಲಿವರೆಗೂ ಕೂಡ ನಿನ್ನೆಯಿಂದ ನಾವು ಒಂದು ಮಾದಿಗರ ಮಹಾಧರ್ಮ ಯುದ್ಧ, SC ವರ್ಗೀಕರಣ ಜಾರಿ ಆಗ್ಬೇಕಂತೇಳಿ ಸುದೀರ್ಘ 30 ವರ್ಷ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ನಿನ್ನೆಯಿಂದ ಕೂಡ ಸಾವಿರಾರು ಸಂಖ್ಯೆಯಲ್ಲಿ ನಮ್ಮ ಸಮುದಾಯದ ಬಂಧುಗಳು ಬಂದು ಒಂದು ಬೃಹತ್ ಮಟ್ಟದ ಒಂದು ರೋಡ್ಗಿಳಿದು ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನು ಮಾಡಿದ್ದೀವಿ. ಆದರೂ ಈ ಬಂಡ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಯಾವೊಬ್ಬ ಸಚಿವನು ಕೂಡ ನಮ್ಮ ಕಡೆ ಬರಲಿಲ್ಲ. ಹಾಗಾಗಿ ಮಾದಿಗ ದಂಡೋರ ತೀವ್ರವಾಗಿ ಕಾಂಗ್ರೆಸ್ ಸರ್ಕಾರ ಮತ್ತು ಸಿದ್ದರಾಮಯ್ಯನವರಿಗೆ ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ಈಗಾಗಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಪ್ರತಿ ಜಿಲ್ಲೆಗೆ ಬಂದಂತ ಸಂದರ್ಭದಲ್ಲಿ ಕೂಡ ಅವ್ರು ಏನ್ ಹೇಳ್ತಾ ಇದ್ರು? ನಾನೇ ಮಾಡೋನು, ನಾನೇ ಮಾಡೋನು, ನಿಮ್ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ಕೊಡ್ತೀನಿ, ನಿಮ್ಗೆ ಅನ್ಯಾಯ ಮಾಡಲ್ಲ ಅಂತ ಹೇಳುವಂತ ಸಿದ್ದರಾಮಯ್ಯನವರು ಇವತ್ತು ಸಿದ್ದರಾಮಯ್ಯನವರು ಎಲ್ಲೋ ಒಂದು ಕಡೆ ಕಾಣದ ಕೈಗಳು ಅಂತಂದ್ರೆ AICC ಅಧ್ಯಕ್ಷರಾದಂತ ಮಲ್ಲಿಕಾರ್ಜುನ ಖರ್ಗೆ ಅವರು ಮಾತು ಕೇಳಿ, ಜಿ ಪರಮೇಶ್ವರ್ ಮಾತು ಕೇಳಿ ಮತ್ತು ಪ್ರಿಯಾಂಕ್ ಖರ್ಗೆ ಅವರ ಮಾತು ಕೇಳಿ ಮತ್ತು ಎಚ್ ಸಿ ಮಹದೇವಪ್ಪ ಅವರ ಸಮಾಜ ಕಲ್ಯಾಣ ಮಂತ್ರಿ ಮಾತು ಕೇಳಿ ಮಾದಿಗರಿಗೆ ಮೋಸವನ್ನು ಮಾಡ್ತಾ ಇದ್ದಾರೆ. ಅದಕ್ಕಾಗಿ ನಾವು ಸಿದ್ದರಾಮಯ್ಯನವರಿಗೆ ತೀವ್ರವಾಗಿ ನಾವು ಮಾದಿಗ ದಂಡೋರದಿಂದ ಖಂಡಿಸ್ತಾ ಇದ್ದೇವೆ. ಅವರು ಏನಾದ್ರೂ ಇವತ್ತು ಕ್ಯಾಬಿನೆಟ್ ನಲ್ಲಿ 6%, 6-6% ಏನಾದ್ರೂ ತೀರ್ಮಾನ ತಗೊಂಡು ಜಾರಿಗೊಳಿಸಿದ್ರೆ ಅದಕ್ಕೆ ನಾವು ಒಪ್ಪುವುದಿಲ್ಲ. ಮಾದಿಗ ದಂಡೋರ ಜನಸಂಖ್ಯೆ ಅನುಗುಣವಾಗಿ ಮೀಸಲಾತಿ 7% ಬೇಕಂತೇಳಿ ನಾವು ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದೀವಿ. ಆದ್ರೂ ಎಚ್ ಎನ್ ನಾಗಮೋಹನ್ ದಾಸ್ ವರದಿಯಲ್ಲಿ ಸ್ಪಷ್ಟವಾದ ಅಂಕಿಅಂಶಗಳು ಕೊಟ್ಟಿದ್ದಾರೆ, ದತ್ತಾಂಶವನ್ನು ಕೊಟ್ಟಿದ್ದಾರೆ. ಏನಂತೆ, ಎಲ್ಲ ಜಿಲ್ಲೆಗಳಲ್ಲಿ ಸರ್ವೆ ಮಾಡಿ, ಮನೆ ಮನೆಗೆ ಸರ್ವೆ ಮಾಡಿ, ಅವರ ಸ್ಥಿತಿಗತಿಗಳ ಬಗ್ಗೆ ಅಧ್ಯಯನ ಮಾಡಿ, ಸಾಮಾಜಿಕ ನ್ಯಾಯ ಯಾರು ಹಿಂದುಳಿವಿಕೆ ಇದ್ದಾರೆ, ಯಾರು ಹಿಂದೆ ಬಿದ್ದಿದ್ದಾರೆ, ಸಾಮಾಜಿಕ ನ್ಯಾಯ ಆಗಿರ್ಬೋದು, ಆರ್ಥಿಕವಾಗಿರ್ಬೋದು, ಶೈಕ್ಷಣಿಕವಾಗಿರ್ಬೋದು, ಎಲ್ಲಾ ರಂಗದಲ್ಲಿ ಅಧ್ಯಯನ ಮಾಡಿದಂತ ಎಚ್ ಎನ್ ನಾಗಮೋಹನ್ ದಾಸ್ ಅವರ ವರದಿಯಲ್ಲಿ ಸೋರಿಕೆಯಾದಂತಹ ವರದಿ, ನಾವು ಈಗಾಗಲೇ ಪತ್ರಿಕಾ ಮೀಡಿಯಾದ ಬಂದಂತ ವರದಿಯಲ್ಲಿ ಮಾದಿಗರಿಗೆ 6%, ಒಡೆಯರಿಗೆ 5%, ಟಚಬಲ್ಸ್ ಲಂಬಾಣಿ, ಒಡ್ರು, ಬೋವಿ ಮತ್ತು ಕೊರ್ಮ ಸಮೂಹಗಳಿಗೆ 4%, ಆದಿ ದ್ರಾವಿಡ, ಆದಿ ಆಂಧ್ರ, ಆದಿ ಕರ್ನಾಟಕ ಅಂತೇಳಿ 1%, ಅಲಿಮಾರ್ ಸಮಾಜಕ್ಕೆ 1% ಅಂತೇಳಿ ಈಗಾಗಲೇ ಅಂಕಿ ಸಂಖ್ಯೆಯನ್ನು ಕೂಡ ಎಲ್ಲ ಪತ್ರಿಕೆಯಲ್ಲಿ ಬಂದಿದ್ದು ನಾವು ನೋಡಿದೀವಿ. ಆದ್ರೆ ನಿನ್ನೆ ನಡೆದಂತ ಬೆಳವಣಿಗೆಯಲ್ಲಿ ನಿನ್ನೆ ಕ್ಯಾಬಿನೆಟ್ ನಲ್ಲಿ ಚರ್ಚೆ ಆಗಿದೆ ಅಂತೆ ನಮ್ಮ ಮಾಹಿತಿ ಬಂದಿದೆ. ಮತ್ತು ಹೋಮ್ ಮಿನಿಸ್ಟರ್ ಮನೆಯಲ್ಲಿ ಸ್ವತಃ ನಮ್ಮ ಸಚಿವರುಗಳು, ಮಾಜಿ ಸಚಿವರುಗಳು ಎಚ್ ಆಂಜನೇಯ ಅವರು ದಲ್ಲಾಳಿ ವ್ಯಾಪಾರ ಮಾಡ್ತಾ ಇದ್ದಾರೆ. ಆಂಜನೇಯ ಅವರು ಮಾದಿಗರಿಗೆ ಮೋಸ ಮಾಡ್ತಾ ಇದ್ದಾರೆ. ಮಾಜಿ ಸಚಿವರು ಆಂಜನೇಯ ಅವರು ಮೋಸ ಮಾಡ್ತಾ ಇದ್ದಾರೆ. ಸಮಾಜ ಕಲ್ಯಾಣ ಸಚಿವರು ಮೋಸ ಮಾಡ್ತಾ ಇದ್ದಾರೆ. ಜಿ ಪರಮೇಶ್ವರ್ ಮೋಸ ಮಾಡ್ತಾ ಇದ್ದಾರೆ ಮಾದಿಗರಿಗೆ. ಮುಂದಿನ ದಿನಗಳಲ್ಲಿ ಚುನಾವಣೆ ಬರಲಿ, ತಕ್ಕ ಪಾಠ ಕಲಿಸ್ತೀವಿ, ಅವ್ರಿಗೆ ಸೋಲಿಸೇ ಸೋಲಿಸ್ತೀವಿ. ಮಾದಿಗರ ಶಾಪ ತರ್ತದೆ, ಮಾತಿನ ಶಾಪ ತರ್ತದೆ. ಇವತ್ತು ನಾವು ಬೀದಿಗೆ ಹೋಗಿ ಹೋರಾಟ ಮಾಡಿದವರು ನಾವು. ಒಳ್ಳೆಯದು ಎಂದೂ ಕೂಡ ಹೊರಗೆ ಬಂದಿಲ್ಲ, ರೋಡಿಗೆ ಬಂದಿಲ್ಲ. ಚಳವಳಿಗಳು ಎಂದೂ ಹೋರಾಟ ಮಾಡಿಲ್ಲ. ಅವ್ರಿಗೆ 6% ಯಾವ್ದ್ರ ಮೇಲೆ ಕೊಡ್ತೀರಾ? ನಮ್ಮದು ಈ ರಾಜ್ಯದಲ್ಲಿ 30 ಲಕ್ಷ ಜನಸಂಖ್ಯೆ ಇದೆ ಅಂತೇಳಿ ಎಚ್ ಎನ್ ನಾಗಮೋಹನ್ ದಾಸ್ ಅವರು ವರದಿ ಹೇಳ್ತಾ ಇದೆ. ಅವ್ರದ್ದು ಎಷ್ಟಿದೆ? 30 ಲಕ್ಷ ಇದೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಅವ್ರದ್ದು 37%ಗೆ ನೀವು 5% ಕೊಡಿ, 37 ಲಕ್ಷ ಅವರಿಗೆ ನಾವು 6% ಕೊಡಿ. ನೀವು ಸಮಾನ ಹಂಚಿಕೆ ಯಾವ ರೀತಿ ಕೊಡ್ತೀರಾ? ಯಾವ ಎದರ ಮೇಲೆ ಕೊಡ್ತೀರಾ ನೀವು? ಯಾವ ಮಾನದಂಡ ಮೇಲೆ ಕೊಡ್ತೀರಾ? ನಿಮ್ಗೆ ಯಾವ ರಾಜಕೀಯ ಮೋಸ ಇದೆ? ಮಾದಿಗರಿಗೆ ಕಣ್ಣಿಗೆ ಮಣ್ಣೆರಚುವಂತ ಪಕ್ಷ ಈ ರಾಜ್ಯದಲ್ಲಿ ಯಾವ್ದಾದ್ರು ಕಾಂಗ್ರೆಸ್ ಪಕ್ಷ. ಹಾಗಾಗಿ ಮಾದಿಗ ದಂಡೋರ ನಾವು ಯಾವುದೇ ಕಾರಣಕ್ಕೂ ಒಪ್ಪುವುದಿಲ್ಲ. ಮಾದಿಗ ದಂಡೋರ ಮಂದಕೃಷ್ಣ ಮಾದಿಗನವರ ನಾಯಕತ್ವದಲ್ಲಿ, ಅವರ ಆದೇಶದಲ್ಲಿ ನಾವು ಇವತ್ತು ಉಪವಾಸ ಸತ್ಯಾಗ್ರಹ ಹಮ್ಮಿಕೊಂಡಿದ್ದೇವೆ. ನಮ್ಮ ಪ್ರಾಣ ಹೋದ್ರೂ ಪರವಾಗಿಲ್ಲ, ನಮ್ಮ ರಕ್ತವನ್ನು ಚೆಲ್ಲಿ ಆದ್ರೂ ನಾವು ಒಳ ಮೀಸಲಾತಿ 7% ಪಡೆಯುವವರೆಗೂ ನಮ್ಮ ಹೋರಾಟ ನಿಲ್ಲುವುದಿಲ್ಲ. 22ನೇ ತಾರೀಕುವರೆಗೆ ನಾವು ಇಲ್ಲೇ ಉಪವಾಸ ಸತ್ಯಾಗ್ರಹವನ್ನು ಕೂರ್ತೀವಿ. ನಮಗೆ ಏನೇ ಆಗಲಿ, ನಾವು ಕಾಂಗ್ರೆಸ್ ಸರ್ಕಾರ.
ನಮಗೆ ಮೋಸ ಮಾಡ್ತದೆ. ಈ ಸಂದರ್ಭದಲ್ಲಿ ಇವತ್ತು ಎಲ್ಲ ಒಂದು ಕಡೆ ಈ ಕಾರಣಕ್ಕೆ ಅಂತ ಹೇಳೋದಿಲ್ಲ, ಸ್ಪಷ್ಟವಾಗಿ ಅವರ ಹೆಸರುಗಳನ್ನು ಬಹಿರಂಗಪಡಿಸಿದ್ದೀನಿ. ನಾವು ಎಲ್ಲರೂ ಮತ್ತು ಮಾದಿಗರ ಅಣ್ಣ ತಮ್ಮಗಳನ್ನು ನೋಡ್ಕೊಂತೀವಿ ಇಲ್ಲಿವರೆಗೂ. ಇವತ್ತು ಯಾರಾದ್ರೂ ವೈರಿಗಳಿದ್ರೆ ಚಲವಾದಿಗಳು ನಮ್ಮ ವೈರಿಗಳು, ಚಲವಾದಿ ಸಮುದಾಯ ನಮ್ಮ ವೈರಿಗಳು. ನಮ್ಮ ಮೀಸಲಾತಿ ಕದ್ದು ತಿನ್ನುತ್ತಿರುವ ಎಐಸಿಸಿ ಅಧ್ಯಕ್ಷರು, ಅವರ ಮಗ ಪ್ರಿಯಾಂಕ ಖರ್ಗೆ ಅವರು, ಜಿ ಪರಮೇಶ್ವರ್ ಅವರು, ಮಹದೇವಪ್ಪನವರು, ಹಾಗೆ ನಮ್ಮ ಮಂತ್ರಿಗಳು ಕೂಡ ಕೈಗೊಂಬೆಗಳಾಗಿ ಕೂತ್ಕೊಂಡಿದ್ದಾರೆ. ನಮ್ಮ ಮಂತ್ರಿಗಳು ನಾಚಿಕೆ ಮಾನ ಮರ್ಯಾದಿಲ್ಲ. ಕೆ ಮುನಿಯಪ್ಪನವರಿಗೆ ನಾಚಿಕೆ ಮಾನ ಮರ್ಯಾದಿಲ್ಲ, ಆರ್ ಬಿ ತಿಮ್ಮಪ್ಪವರಿಗೆ ನಾಚಿಕೆ ಮಾನ ಮರ್ಯಾದಿಲ್ಲ. ಕಾಂಗ್ರೆಸ್ ಪಕ್ಷದಲ್ಲಿ ರಾಜೀನಾಮೆ ಕೊಟ್ಟು ಹೊರಗಡೆ ಬಂದ್ರೆ ಸಮಾಜದ ಪರವಾಗಿ ನೀವು ಏನಾದಿದ್ರೆ ಕೆ ಎಚ್ ಮುನಿಯಪ್ಪ ಸಾಹೇಬ್ರೆ, ನಿಮಗೆ ಸಮುದಾಯ ನಿಲ್ಲುತ್ತೆ ನಿಮ್ಮ ಪರವಾಗಿ. ಏನಾದ್ರೂ ಸಮುದಾಯಕ್ಕೆ ಅನ್ಯಾಯ ಮಾಡಿದ್ರೆ ನಿಮ್ಮ ಮನೆಯಲ್ಲಿ ಗೆರವಾಗ್ತದೆ, ನಿಮ್ಮ ಮನೆಗಳು ನಾವು ಮುಟ್ಟಿ ಹಾಕ್ತೀವಿ. ಕೆ ಎಚ್ ಮುನಿಯಪ್ಪನ ಆಗಿರ್ಬೋದು, ಆರ್ ಬಿ ತಿಮ್ಮಾಪುರ ಆಗಿರ್ಬೋದು, ಯಾರೇ ಆಗಿರ್ಲಿ ಸಾಮಾಜಿಕ ನ್ಯಾಯ ಕೊಡ್ಬೇಕಂತೇಳಿ ನೀವೇನೋ ಕನಸು ಕಂಡಿದ್ರ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಟ್ಟಕಡೆಗಿರುವಂತ ಸಮುದಾಯಕ್ಕೆ ಕೂಡ ನ್ಯಾಯ ಸಿಗಬೇಕಂತ ಅವರ ಕನಸಿತ್ತು. ಅವ್ರು ಇಲ್ಲಿವರೆಗೂ ಕನಸು ನನಸಾಗ್ಲಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಸೋಲಿಸಿದಂತ ಕಾಂಗ್ರೆಸ್ ಪಾರ್ಟಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ಹೇಳ್ಕೊಳ್ಳೋಕೆ ನೈತಿಕತೆ ಇಲ್ಲ ನಿಮಗೆ. ಇವತ್ತು ಎಚ್ ಆಂಜನೇಯ ಅವರು ಇವತ್ತು ಒಳ ಮೀಸಲಾತಿ ಪರ ಹೋರಾಟ ಅಂತ ಹೇಳ್ತಾ ಇದ್ದಾರೆ. ಒಳ ಮೀಸಲಾತಿ ಪರ ಹೋರಾಟ ಎಂದೂ ಅಂತ ರೋಡ್ ಬಂದಿಲ್ಲ. ಇವತ್ತು ತನ್ನ ತನ್ನ ಬೆಳೆ ಬೆಳೆಸ್ಕೊಳ್ಳಕ, ತನ್ನ ರಾಜಕೀಯ ಹಿತಾಸಕ್ತಿಗಾಗಿ ಇವತ್ತು ಸಮುದಾಯನ ಧಿಕ್ಕರಿಸ್ತಾ ಇದ್ದಾನೆ. ಅದಕ್ಕೆ ಆಂಜನೇಯರಿಗೆ ನಾವು ಧಿಕ್ಕಾರ ಹೇಳ್ತಾ ಇದ್ದೀವಿ. ನಮಗೆ 7% ಬರ್ಬೇಕು, ಇದೇ ಆಂಜನೇಯರು 7% ಬರ್ಬೇಕಂತೇಳಿ ಆ ವಿಧಾನಸಭೆಯಲ್ಲಿ ಪ್ರೆಸ್ ಮೀಟ್ ಮಾಡಿ ಬಂದ್ರು. ಯಾಕೆ 7% ನಮಗ್ ಕೊಡ್ಲಿಲ್ಲ? ಯಾಕೆ ಇವತ್ತು ಆರ್ ಆರ್ ಅಂತ ಮಾತಾಡ್ತಾ ಇದ್ರು? ನಿಮಗೆ ತಾಕತ್ತು ಧೈರ್ಯ ದಮ್ಮಿದ್ರೆ ಸಿದ್ದರಾಮಯ್ಯ ಸಾಹೇಬ್ರೆ, ನಾವು ನಿಮ್ ಜೊತೆ ನಿಲ್ತೀವಿ. ನೀವು ನಮ್ಗೆ 7% ಕೊಟ್ಟು ನಮಗೆ ನೋಡಿ, ಸಮುದಾಯ ನಿಮ್ಮ ಪರವಾಗಿ ಇರ್ತಾರೆ. ಒಂದು ವೇಳೆ ಆರ್ ಆರ್ ಕೊಟ್ರೆ ನಿಮ್ಗೆ ಯಾವ ಜಿಲ್ಲೆಗೆ ಬಂದ್ರು ಕೂಡ ಘೇರಾವ್ ಮಾಡ್ತೀವಿ, ತಪ್ಪು ಪಾಠ ಪ್ರದರ್ಶನ ಮಾಡ್ತೀವಿ, ನಿಮ್ಗೆ ಅವಮಾನ ಮಾಡ್ತೀವಿ. ಈ ವೇದಿಕೆ ಮುಖಾಂತರ ನಾನು ಸರ್ಕಾರಕ್ಕೆ ಆಗ್ರಹ ಪಡಿಸ್ತಾ ಇದ್ದೀನಿ.